ಸೊಪ್ಪೊಳಗೆ ಬರೀ ಪಾಲಕ, ಮೆಂತೆ, ಸಬ್ಬಸ್ಗಿ ಸೊಪ್ಪು ತಿನ್ನೋ ಮಂದಿ ಭಾಳ ಐತೆ. ಆದ್ರೆ ನಮ್ಮ ಹಿತ್ತಲ್ದಾಗ ಬೆಳೆಯುವಂಥ ಈ ಸೊಪ್ಪಿನ ಕಾಂಡದೊಳಗೆ ಇರುವಂಥ ಪೋಷಕಾಂಶಗಳು ಬ್ಯಾರೆ ಯಾವ ಸೊಪ್ಪೊಳಗೂ ಸಿಗುದಿಲ್ಲ ನೋಡ್ರಿ. ಸಣ್ಣವ್ರನ್ನ ಹಿಡ್ಕೊಂಡು ದೊಡ್ಡವ್ರ ಮಠ, ಹೊಟ್ಲಿದ್ದವ್ರನ್ನ ಹಿಡ್ಕೊಂಡು ಹಡ್ದವ್ರ ಮಠ ಎಲ್ಲರಿಗೂ ಎಲ್ಲ ರೀತಿಯಾದಂಥ ಪೋಷಕಾಂಶಗಳನ್ನು ಒದಗಿಸುವಂಥ ಏಕೈಕ ಸಸ್ಯ ಇದಂದ್ರೆ ತಪ್ಪಾಗಂಗಿಲ್ಲ ರೀ. ಇದರಿಂದ ಭಾಳ ವೆರೈಟಿ ಆದಂಥ ರೆಸಿಪಿಗಳನ್ನ ಮಾಡ್ಕೋಬೋದು. ಅಷ್ಟ ತಿನ್ನಾಕು ಭಾಳ ಟೇಸ್ಟ್ ಇರ್ತೈತಿ. ಸ್ಪೆಷಲಿ ಇದ್ರೊಳಗೆ ಸತು ಮತ್ತು ಮೆಗ್ನೀಷಿಯಮ್ ಜಾಸ್ತಿ ಇರೋದ್ರಿಂದ ಯಾರಿಗೆಲ್ಲ ರಾತ್ರಿ ನಿದ್ದೆ ಬರ್ತಿರಂಗಿಲ್ಲ, ಮಾನಸಿಕ ಒತ್ತಡದಿಂದ ಸಫರ್ ಮಾಡ್ತಿರ್ತೀರಿ, ಅವ್ರಿಗೆ ಇದೊಂದು ಬೆಸ್ಟ್ ಅಂತ ಹೇಳ್ಬೋದು. ಇದನ್ನು ಹೆಂಗೆ ಮಾಡೋದತ್ತು ನೋಡೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ನೋಡ್ರಿಪ್ಪ, ಇದು ಬಸಳೆ ಸೊಪ್ಪ, ಇದ್ರದ್ದು ಕಾಂಡ ನಾನು ನಿಮಗೆ ಇಲ್ಲಿ ತೋರ್ಸಾತೇನಿ. ಏನು ಮಾಡ್ಬೇಕಂದ್ರೆ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಭಾಳ ನಾರು ಇರ್ತೈತಿ, ನಾರನ್ನು ತಕ್ಕೋಬೇಕು. ಅಂದ್ರೆ ಎಷ್ಟು ಅವಶ್ಯಕತೆ ಐತಲ್ಲ ಅಷ್ಟ ನಾರನ್ನ ಇಟ್ಕೊಂಡು ಮಿಕ್ಕಿದ್ದನ್ನೆಲ್ಲ ತೆಗಿಬೇಕು. ಯಾಕಂದ್ರೆ ಸ್ವಲ್ಪ ಡೈಜೆಷನ್ಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತೈತಿ, ಕೆಲವೊಬ್ರಿಗೆ ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ಡೀಟೇಲಾಗಿ ತೋರ್ಸಾತೇನೆ ನಾ ಇಲ್ಲ. ಹಿಂಗೆ ನಾರನ್ನೆಲ್ಲ ತೆಗೆದ ಸ್ವಚ್ಛ ಹಿಂಗೆ ತೊಳೆದು ಇದನ್ನ ಏನು ಮಾಡಬೇಕು, ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ರಿ. ಇದ್ರ ಜೊತೆ ನೀವು ಯಾವ್ದು ಬೇಕಾದ ಕಾಳನ್ನು ಯೂಸ್ ಮಾಡಿಕೊಂಡು ಕೂಡ ಮಾಡಬಹುದು. ಯಾಕಂದ್ರೆ ಪ್ರೋಟೀನ್ ಅವಶ್ಯಕತೆ ಜಾಸ್ತಿ ಇರ್ತೈತಲ್ಲ, ಹೀಗಾಗಿ ಅದು ಫೈಬರ್ ಆಯ್ತು, ಇದು ಪ್ರೋಟೀನ್. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ, ಕಾಬೂಲಿ ಕಡಲೆ ತೊಗೊಂಡೇನಿ. ನೀವು ಬೇಕಾದ್ರೆ ಬೇರೆನೂ ತೊಗೋಬೋದು. ಇನ್ನು ಇದನ್ನು ಮಾಡೋಕೆ ಮಸಾಲೆ ಒಂದು ರೆಡಿ ಮಾಡ್ಕೋಬೇಕು. ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಕಾಳು ಮೆಣಸು, ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಗಸಗಸೆ, ಮೆಂತೆ ಮತ್ತು ಬಿಳಿ ಅಥವಾ ಕರಿ ಎಳ್ಳು ಯಾವ್ದು ಬೇಕಾದರೂ ನೀವು ಅದನ್ನು ತೊಗೋಬೋದು. ಫಸ್ಟಿಗೆ ಏನು ಮಾಡ್ಬೇಕಂದ್ರೆ ಇವತ್ತರ್ನೆಲ್ಲತ್ರನು ಚಂದಂಗಿ ನಾವೇನು ಮಾಡಬೇಕು, ಹುರ್ಕೋಬೇಕು. ಸೊ ನಾನಿಲ್ಲಿ ಏನು ಮಾಡೇನಪ್ಪ ಅಂದ್ರೆ ಸೊಂಪು ಒಂದನ್ನು ಮರ್ತಿದ್ನಿ, ಅದನ್ನು ಕೂಡ ನಿಮಗೆ ಇಲ್ಲಿ ಹಾಕಿ ತೋರ್ಸಾತೇನೆ. ಎಲ್ಲನೂ ಒಂದೊಂದು ಟೀ ಸ್ಪೂನ್ ತೊಗೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ.
ಚಂದಂಗಿ ಘಮ ಬರೋವರೆಗೂ ಹುರ್ಕೋಬೇಕು. ಅದಾದ್ಮೇಲೆ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರ್ಬೇವನ್ನ ಹಾಕ್ಕೊಂಡು ಚಂದಂಗಿ ಮೆಣಸಿನಕಾಯಿ ಕುರುಕುರು ಆಗೋವರೆಗೂ ಏನು ಮಾಡ್ಬೇಕಂದ್ರೆ ಇವತ್ತನ್ನ ಬೇಯಿಸ್ಕೋಬೇಕು. ಅದಾದ್ಮೇಲೆ ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ತೆಗೆದು ಆರಕ್ಕೆ ಇಟ್ಬಿಡ್ಬೇಕು. ಇದು ಫುಲ್ ಅಂದ್ರೆ ಫುಲ್ ತಣ್ಣಗಾಗಬೇಕು. ಬೆಚ್ಚಗಿದ್ದಾಗ ನೀವು ಹಾಕಿದ್ರೆ ಏನಾಗ್ಬಿಡ್ತೈತೆ ಅಂದ್ರೆ ಸ್ವಲ್ಪ ಎಣ್ಣೆ ಅಂಶದ ಗತೆ ಗಟ್ಟಿ ಆಗಿಬಿಡ್ತೈತಿ, ಎಳ್ಳ ಎಣ್ಣೆ ಬಿಡ್ತೈತಲ್ಲ, ಅದಕ್ಕೆ ಹೇಳತ್ತೇನೆ. ಫುಲ್ ತಣ್ಣಗಾದ್ಮೇಲೆ ಇದಕ್ಕೊಂದು ಸ್ವಲ್ಪ ತೆಂಗಿನಕಾಯಿ, ಜಾಸ್ತಿ ಏನು ಬೇಡ, ಒಂದು ಚೂರು ತೆಂಗಿನಕಾಯಿ ತೊಗೊಂಡ್ರೆ ಸಾಕು. ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಇವು ನಾರ್ಮಲ್ ನಾವೇನೆಲ್ಲ ಅಡುಗೆಗೆ ಹಾಕ್ತೀವಲ್ಲ ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಏನು ಮಾಡ್ಬೇಕಂದ್ರೆ ಫುಲ್ ನುಣ್ಣಗಂದ್ರೆ ನುಣ್ಣಗೆ ಇದನ್ನ ಏನು ಮಾಡಬೇಕು, ರುಬ್ಬಿ ಸೈಡಿಗೆ ಎತ್ತಿಟ್ಕೊಂಬಿಡ್ರಿ. ಇದು ಒನ್ ಪಾಟ್ ರೆಸಿಪಿ ಆಗಿರೋದ್ರಿಂದ ಮನೆಗೆ ಯಾರೇ ಗೆಸ್ಟ್ ಬಂದಾಗೂ ಚಕಾ ಚಕ್ ಅಂತ ಹೇಳಿ ಮಾಡ್ಬೋದು. ಟೇಸ್ಟ್ ಇರ್ತೈತಿ, ಹೆಲ್ತಿಗೂ ಭಾಳ ಬೆನಿಫಿಟ್. ಇದ್ರ ಜೊತೆ ಮುದ್ದೆ, ಚಪಾತಿ, ದೋಸೆ ಎಲ್ಲನೂ ಸೆಟ್ ಆಗ್ತಾವು. ಇದನ್ನು ಸೈಡಿಗೆ ಮಾಡಾಕಿಟ್ಟ ನೀವು ಬೇರೆ ಅಡುಗೆನೂ ಮಾಡ್ಬೋದು, ಬಂದವ್ರ ಜೊತೆ ಆರಾಮಾಗಿನೂ ಮಾತಾಡ್ಬೋದು. ಕುಕ್ಕರ್ ಬಿಸಿ ಆದಮೇಲೆ ಒಗ್ಗರಣೆ ಐಟಮ್ಸ್ಗಳನ್ನೆಲ್ಲ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಟೊಮ್ಯಾಟೊ ಮತ್ತು ಈರುಳ್ಳಿ ಹಾಕಿ, ಟೊಮ್ಯಾಟೊ ಈರುಳ್ಳಿ ಫುಲ್ ಶಿಸ್ತಂಗೆ ಚಂದಂಗೆ ಬೇಯಬೇಕು. ಫುಲ್ ಹಣ್ಣನ್ನು ಮುದುಕಿ ಆಗ್ಬೇಕು ಅವೆರಡು. ನಾ ಇಲ್ಲಿ ತೋರ್ಸಾತ್ತೆ ನೋಡು, ಹಿಂಗೆ ಹಣ್ಣನ್ನು ಮುದುಕಿ ಆಗುವವರೆಗೂ ಅವತ್ರನ್ನ ಚಂದಂಗೆ ಬೇಯಿಸ್ಕೊಂಡೆ. ಇದಾದ್ಮೇಲೆ ಇದಕ್ಕೆ ಬೇಕಾದ್ರೆ ಅರಿಶಿನ, ಉಪ್ಪು, ಖಾರ, ಅದೇನೇನು ನಾವು ಮಸಾಲೆ ಐಟಮ್ಸ್ಗಳು ಹಾಕೋತೀವಲ್ಲ ಅದನ್ನು ಹಾಕೋಬೋದು. ಹಾಕೊಳ್ಳಿಲ್ಲ ಅಂದ್ರೆ ನಡಿತೈತಿ, ಯಾಕಂದ್ರೆ ಆಲ್ರೆಡಿ ರುಬ್ಬುವಾಗ ಅದನ್ನೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಹಿಂಗಾಗಿ ಬಿಟ್ಟರು ನಡಿತೈತಿ. ಬಟ್ ಒಂದು ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋಕೆ ನಾ ಇಲ್ಲಿ ಎಕ್ಸ್ಟ್ರಾ ಹಾಕ್ಕೊಳತ್ತೇನೆ. ಅರ್ಶಿನದ ಪುಡಿನೂ ಜಾಸ್ತಿ ಹಾಕೋರಿ. ಚಂದಂಗೆ ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಶಿಸ್ತಂಗೆ ಇದ್ರನ್ನ ಏನು ಮಾಡಬೇಕಪ್ಪ ಅಂದ್ರೆ ಬೇಯಿಸ್ಕೋಬೇಕು. ಇದಾದ್ಮೇಲೆ ಏನು ಮಾಡ್ಬೇಕಂದ್ರೆ ಈ ಬಸಳೆ ಸೊಪ್ಪಿನ ದಂಟು ಏನಿರ್ತೈತಲ್ಲ ಅದನ್ನು ಹಾಕ್ಕೊಂಡು ಚಂದಂಗಿ ಮಸಾಲೆ ಎಲ್ಲ ಅದ್ರಾಗ ಹಿಡಿಯುವಂಗೆ ಕಲಸ್ಕೊಂಡು ಇದನ್ನು ಮುಚ್ಚಿ ಎರಡರಿಂದ ಒಂದು ಮೂರು ನಿಮಿಷ ಬೇಯಿಸ್ಕೋಬೇಕಾಗ್ತೈತಿ. ಇದ್ರೊಳಗೆ ಏನ ಕಾಂಡದೊಳಗೆ ನೀರು ಇರ್ತೈತಲ್ಲ ಅದು ನೀರು ಬಿಡಬೇಕು. ಅವಾಗ ಏನಾಗ್ತೈತಿ, ಮಸಾಲೆ ಘಮ ಎಲ್ಲ ಅದ್ರೊಳಗೆ ಹೀರ್ಕೊಳಕ್ಕೆ ಸ್ಟಾರ್ಟ್ ಆಗ್ತೈತಿ. ಬಸಳೆ ಸೊಪ್ಪಿಂದ ಬೆನಿಫಿಟ್ಸ್ ಎಲ್ಲರಿಗೂ ಗೊತ್ತಿರ್ತೈತಿ. ನಮ್ಮ ಬೆಂಗಳೂರು ಸೈಡ್ ಇದನ್ನು ಜಾಸ್ತಿ ಮಾಡ್ತಾರೆ, ಸ್ಪೆಷಲಿ ಮುದ್ದೆಗೆ ಇದ್ರದ್ದು ಮಸ್ಸೊಪ್ಪು ಮಾಡ್ತಾರೆ, ಅಂದ್ರೆ ಸೊಪ್ಪನ್ನು ಮಸದು ಮಾಡ್ತಾರೆ. ಬಟ್ ಆಲ್ಮೋಸ್ಟ್ ಇದೇನು ಸ್ಟೆಮ್ ಇರ್ತೈತಲ್ಲ ಬಿಸಾಕುದ ಜಾಸ್ತಿ. ಬಟ್ ಅದರಿಂದನೂ ಈ ಥರ ನೀವು ಮಾಡ್ಕೋಬೋದು, ಭಾರಿ ಟೇಸ್ಟ್ ಇರ್ತೈತಿ. ಪಲ್ಯ ಆದರೂ ಮಾಡ್ಕೋಬೋದು, ಇಲ್ಲ ಈ ಥರ ಸಾಂಬಾರಾದರೂ ಮಾಡ್ಕೋಬೋದು. ಸಖತ್ ಅಂದ್ರೆ ಸಖತ್ ಟೇಸ್ಟಿ ಇರ್ತೈತಿ. ಅದಾದಮೇಲೆ ಇಲ್ಲಿ ನೆನೆಸಿಟ್ಟಿರುವಂಥ ಕಾಬೂಲಿ ಕಡಲೆ ಹಾಕಿ ಏನು ಮಾಡತ್ತೇನಪ್ಪ ಅಂದ್ರೆ ಅದನ್ನು ಚಂದಂಗಿ ಬೇಯಿಸ್ಕೊಳತ್ತೇನೆ. ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು, ಬೇಕಂತ ಅನಿಸಿದ್ರೆ, ಇಲ್ಲಂದ್ರೆ ಇಲ್ಲ. ಇಲ್ಲಿ ನೀವು ನೋಡ್ಬೋದು ಇದ್ರಾಗ ನೀರು ಕಾಣಿಸತೈತಲ್ಲ, ಅದು ಆಲ್ರೆಡಿ ಬಸಳೆ ಸೊಪ್ಪಿಂದ ಏನು ಸ್ಟೆಮ್ ಐತಲ್ಲ ಅದ ನೀರು ಬಿಟ್ಟಿದ್ದೈತಿ. ಇದನ್ನು ಏನು ಮಾಡ್ಬೇಕಂದ್ರೆ ಕಾಳನ್ನು ಹಾಕಿ ಒಂದು ಕುದಿ ಬರೋವರೆಗೂ ಚಂದಂಗೆ ಇದನ್ನು ಕುದಿಸ್ಕೋಬೇಕಾಗ್ತೈತಿ. ಮುಚ್ಚಳ ಮುಚ್ಚಿ ಕುದಿಸಿದ್ರೂ ಓಕೆ, ಇಲ್ಲಂದ್ರೂ ನಡಿತೈತಿ. ಬಟ್ ಒಂದು ಕುದಿ ಬರೋವರೆಗೂ ಚಂದಂಗೆ ಇದನ್ನು ಬೇಯಿಸ್ಕೋಬೇಕು. ಅದಾದ್ಮೇಲೆ ಒಂದು ಕುದಿ ಬರಾಕತ್ ಕೂಡಲೇ ತೆಗೆದ ಇನ್ನೊಂದು ಸತಿ ನೀಟಂಗಿ ಕಲಸ್ಕೋಬೇಕು. ಕೆಲವೊಮ್ಮೆ ಏನಾಗಿರ್ತೈತೆ ಅಂದ್ರೆ ಈ ಸ್ಟೆಮ್ ಒಳಗೆ ನಾರಿನಂಶ ಉಳ್ದಿರ್ತೈತಲ್ಲ ಅದು ಇದ್ರಾಗ ಬೆಂದು ಹೋಗಿ ಬಿಡ್ತೈತಿ. ಮಸಾಲೆ ಹಾಕಿದ್ಮೇಲೆ ಕಂಪ್ಲೀಟಾಗಿ ಬೇಯಂಗಿಲ್ಲ. ಆ ರೀಸನ್ನಿಂದ ಇದಾದ್ಮೇಲೆ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರೋ ಏನು ಮಸಾಲೆ ಇರ್ತೈತಲ್ಲ ಅದನ್ನು ಹಾಕಿ ಚಂದ ಅಂದ್ರೆ ಚಂದಂಗಿ ಆ ಕಡಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಕಲಸ್ರಿ. ಮತ್ತು ನಿಮಗೆ ಎಷ್ಟು ಕ್ವಾಂಟಿಟಿ ನೀರು ಬೇಕು, ಫಾರ್ ಎಕ್ಸಾಂಪಲ್ ನೀವು ಸಾಂಬಾರು ಮಾಡೋರಿದ್ರೆ ಜಾಸ್ತಿ ಹಾಕ್ರಿ, ಗೊಜ್ಜು ಥರ ಮಾಡೋರಿದ್ರಪ್ಪ ಅಂತಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ನಿಮಗೆ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಅದ್ರ ಪ್ರಕಾರ ನೀವು ಮಾಡ್ಕೋರಿ. ಚಪಾತಿಗಾದ್ರೆ ಸ್ವಲ್ಪ ಕಡಿಮೆ ಹಾಕ್ಬೇಕಾಗ್ತೈತಿ, ಮುದ್ದೆಗಾದ್ರೆ ಜಾಸ್ತಿ ಹಾಕ್ಬೇಕಾಗ್ತೈತಿ. ಅನ್ನದ ಜೊತೆ ತಿನ್ನೋರಿದ್ರಂದ್ರೆ ಮೀಡಿಯಮ್ ಹಾಕ್ಕೊಂಡು ಎರಡರಿಂದ ಮೂರು ವಿಸಿಲ್ ತೊಗೊಂಡ್ರೆ ಸಾಕು, ಫಸ್ಟ್ ಕ್ಲಾಸ್ ಇದು ರೆಡಿ ಆಗಿಬಿಟ್ಟಿರ್ತೈತಿ. ಸೊ ಆಮೇಲೆ ಇದೆಲ್ಲ ರೆಡಿ ಆದ್ಮೇಲೆ ಹಿಂಗೆ ತೆಗೆದು ಸರ್ವ್ ಮಾಡಿದ್ರೆ ಮುಗ್ದ ಹೋತು. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಬಸಳೆ ಒಂದೇ ಸೊಪ್ಪೊಳಗೆ ನಿಮಗೆ ಪೊಟ್ಯಾಷಿಯಮ್, ಸತು, ಮೆಗ್ನೇಷಿಯಮ್ ಇದೆಲ್ಲನೂ ಇರೋದ್ರಿಂದ ದೇಹದ ಬ್ಲಡ್ ಶುಗರ್ ಲೆವೆಲ್ ಆಗಿರ್ಬೋದು, ಅಥವಾ ಚರ್ಮ ಕಾಂತಿ ಆಗಿರ್ಬೋದು, ಹಲ್ಲಿನ ಆರೋಗ್ಯ ಆಗಿರ್ಬೋದು, ಅಥವಾ ಮೂಳೆಗಳ ಶಕ್ತಿನ ಇದು ಹೆಚ್ಚಿಸ್ತೈತಿ. ಅಷ್ಟೇ ಅಲ್ಲದೆ ಇದು ತೂಕ ಯಾರು ಮ್ಯಾನೇಜ್ ಮಾಡ್ಬೇಕಂತಿರ್ತಾರಲ್ಲ ಅವ್ರಿಗಾಗಿರ್ಬೋದು, ಮತ್ತು ಡೈಜೆಷನ್ಗೆ ಇದು ಭಾಳ ಇಂಪಾರ್ಟೆಂಟ್. ಯಾಕಪ್ಪ ಅಂತಂದ್ರೆ ಇದ್ರಾಗ ಫೈಬರ್ ಭಾಳ ಅಂದ್ರೆ ಭಾಳ ಕೆಟ್ಟಿರ್ತೈತಿ. ಅಷ್ಟೇ ಅಲ್ದೆ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಇದು ಭಾಳ ಇಂಪಾರ್ಟೆಂಟ. ಈ ಬಸಳೆ ಸೊಪ್ಪಿಂದ ಮಸಪ್ ಹೆಂಗೆ ಮಾಡೋದಂತ ನಾನು ಪ್ರೀವಿಯಸ್ ವೀಡಿಯೋಸ್ದಾಗ ತೋರ್ಸೇನಿ, ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಐತಿ, ಒಂದು ಸತಿ ಚೆಕ್ ಮಾಡ್ಕೋರಿ. ಮತ್ತು ಇದನ್ನು ನೀವು ಒಂದು ಸತಿ ಟ್ರೈ ಮಾಡಿರಿ, ಹೆಂಗಿತ್ತು ಅನ್ನೋದು ನನಗೆ ಕಮೆಂಟ್ದಾಗ ತಿಳಿಸ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯಂಟ ಅದ್ರ ಬೆನಿಫಿಟ್ಸೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, thank you so much for watching.